ನಮಸ್ತೆ ಎಲ್ರಿಗೂ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಒಂದು ಲೇಟೆಸ್ಟ್ ಅಪ್ಡೇಟ್ ಏನಂದ್ರೆ, ನವೆಂಬರ್ 10ಕ್ಕೆ ದರ್ಶನ್ ಅವರ ವಿಚಾರಣೆ ಮುಂದೂಡಿಕೆ. ಏನಂದ್ರೆ, ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ 57ನೇ ಸೆಷನ್ ಕೋರ್ಟ್ಗೆ ದರ್ಶನ್ ಅವರು ಸೇರಿದಂತೆ ಎಲ್ಲ ಆರೋಪಿಗಳನ್ನ ವಿಚಾರಣೆಯನ್ನ ನವೆಂಬರ್ 10ಕ್ಕೆ ಮುಂದೂಡಲಾಗಿದೆ. ಯಾಕಂದ್ರೆ ಜೈಲು ಸೇರಿರುವ ದರ್ಶನ್ ಸೇರಿದಂತೆ ಆರೋಪಿಗಳು ನವೆಂಬರ್ 3ರಂದು ಅಂದ್ರೆ ಇವತ್ತು ಖುದ್ದು ಬೆಂಗಳೂರು 64ನೇ CCH ಕೋರ್ಟ್ಗೆ ಹಾಜರಾಗಿದ್ರು. ಖುದ್ದು ಹಾಜರಾಗಬೇಕು ಅಂತ ಕೋರ್ಟ್ ಕೂಡ ಸೂಚಿಸಿತ್ತು. ಇದರಂತೆ ಬಿಗಿ ಭದ್ರತೆಯೊಂದಿಗೆ A2 ಆರೋಪಿ ದರ್ಶನ್ ಅವರು ಹಾಗೆ A1 ಆರೋಪಿ ಪವಿತ್ರಗೌಡ ಸೇರಿದಂತೆ 6 ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು. ದೋಷಾರೋಪಣೆ ನಿಗದಿ ವೇಳೆ ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳು ತಪ್ಪೊಪ್ಪಿಕೊಳ್ಳದ ಕಾರಣ, ಅಂದ್ರೆ ಅವರು ತಪ್ಪು ಒಪ್ಕೊಳ್ಳಲ್ಲ, ಸೊ ಆ ಕಾರಣ ವಿಚಾರಣೆಯನ್ನ ಕೋರ್ಟ್ ನವೆಂಬರ್ 10ಕ್ಕೆ ಮುಂದೂಡಲಾಗಿದೆ. ಇದು ಒಂದು ಲೇಟೆಸ್ಟ್ ಅಪ್ಡೇಟ್. ಸೊ ಅವ್ರೇನಾದ್ರೂ ತಪ್ಪು ಒಪ್ಕೊಂಡಿದ್ರೆ ಅಲ್ಲೇ ಕೂಡ ಶಿಕ್ಷೆ ಪ್ರಕಟ ಆಗ್ತಾ ಇತ್ತು. ಹಾಗೆ ದರ್ಶನ್ ಹಾಗೂ ಮತ್ತು ಪರಪ್ಪನ ಅಗ್ರಹಾರಕ್ಕೆ ಜೈಲಿನ ಅವರು ಮತ್ತೆ ಕರ್ಕೊಂಡೋಗಿ ಅಲ್ಲಿ ಸೇರಿಸ್ತಾರೆ, ಹಾಗೆ ಸೇರಿದ್ದಾರೆ. ಹಾಗೆ ಒಂದು ಬಹಳ ದಿನಗಳ ಒಂದು ಬಳಿಕ ಈ ಒಂದು ಆಗಮಿಸಿದ ಹಿನ್ನೆಲೆಯಲ್ಲಿ ದರ್ಶನ್ ಅವರು ನೋಡಲು ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಕೂಡ ಕೋರ್ಟ್ ಬಳಿ ಗುಂಪುಗೂಡಿದ್ರು. ಅವರನ್ನು ಪೊಲೀಸರು ಬಿಗಿ ಭದ್ರತೆಯೊಂದಿಗೆ ಕೋರ್ಟ್ಗೆ ಕರೆತಂದ್ರು. ಪವಿತ್ರಗೌಡ ಕೋರ್ಟ್ ಹಾಲಲ್ಲಿ ಕಣ್ಣೀರಿಡ್ತಿದ್ರು ಅಂತ ಕೂಡ ಕೇಳಿ ಬಂದಿದೆ. ಸೊ ಇಲ್ಲಿ ಮೈನ್ ಏನು ಅಂದ್ರೆ, ಆರೋಪ ನಿರಾಕರಿಸಿದ Darshan ಅಂಡ್ ಗ್ಯಾಂಗ್. ಎಸ್, ದರ್ಶನ್ ಅವರು ಸೇರಿದಂತೆ ಪವಿತ್ರಗೌಡ ಸೇರಿದಂತೆ ಎಲ್ಲಾ ಆರೋಪಿಗಳು ಕೂಡ ತಮ್ಮ ಮೇಲಿನ ಆರೋಪಗಳನ್ನ ನಿರಾಕರಿಸಿದ್ದಾರೆ, ಒಪ್ಕೊಂಡಿಲ್ಲ ಜಡ್ಜ್ ಮುಂದೆ. ಹಾಗಾಗಿ ಮುಂದಿನ ಹಂತದ ಸಾಕ್ಷಿಗಳ ವಿಚಾರಣೆಗೆ ನವೆಂಬರ್ 10ಕ್ಕೆ ನ್ಯಾಯಾಲಯ ದಿನಾಂಕನ ಒಂದು ನಿಗದಿಪಡಿಸಿದೆ. ಓಕೆನಾ? ಸೊ ಇಲ್ಲಿ ಒಟ್ಟಾರೆ ಏನಾಯ್ತು ಅಂದ್ರೆ, ಜಡ್ಜ್ ಸಮ್ಮುಖದಲ್ಲಿ ಆರೋಪಿಗಳನ್ನ ಪೊಲೀಸರು ನಿಲ್ಲಿಸ್ತಾರೆ. ಹಾಗೆ ಪವಿತ್ರಗೌಡ, ದರ್ಶನ್ ಸೇರಿದಂತೆ ಪ್ರಮುಖ ಆರೋಪಿಗಳಿಗೆ ಜಡ್ಜ್ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಕೊಲೆ, ಅಪಹರಣ, ಸಾಕ್ಷಿನಾಶ, ಅಕ್ರಮಕೂಟ, ಕ್ರಿಮಿನಲ್ ಒಳಸಂಚು ಸೇರಿದಂತೆ ಹಲವು ಆರೋಪಗಳು ಎಲ್ಲಾ ಒಂದು ಆರೋಪಿಗಳ ಎದುರು ಓದಿ ಓದಿ ಹೇಳ್ತಾರೆ ಅವರು. ಅವಾಗ ಆರೋಪ ಒಪ್ಪಿಕೊಂಡ್ರೆ ನಾನು ಅವಾಗ ಹೇಳ್ದಂಗೆ ಇಲ್ಲೇ ಶಿಕ್ಷೆ ಪ್ರಕಟ ಆಗ್ತಿತ್ತು. ಸೊ ಆರೋಪಗಳನ್ನ ಒಪ್ಪಿಕೊಳ್ಳದ ಕಾರಣ ಸಾಕ್ಷಿಗಳ ವಿಚಾರಣೆಗೆ ದಿನಾಂಕನ ನಿಗದಿ ಮಾಡಿದ್ದಾರೆ. ಸೊ ಮತ್ತೆ ಅವರು ಜೈಲಿನ ಸೇರಿದ್ದಾರೆ. ಸೊ ಇದೊಂದು ಲೇಟೆಸ್ಟ್ ಅಪ್ಡೇಟ್. ಸೊ ನವೆಂಬರ್ 10ಕ್ಕೆ ಯಾವ ರೀತಿ ಸಾಕ್ಷಿಗಳ ವಿಚಾರಣೆ ಆಗುತ್ತೆ, ಏನೋ ಒಂದು ಲೇಟೆಸ್ಟ್ ಅಪ್ಡೇಟ್ಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಪ್ಡೇಟ್ಗಾಗಿ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.